ಮೇಡಮ್, ಅದು ನಾನು ಹೇಳಕ್ ಬರಲ್ಲ, ನಾನು ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ನೋಡ್ರಿ.
ಹಾ ಹಾ
ನಿಮ್ಗೆ ಲಾಸ್ಟ್ ವೀಕು ಲಾಸ್ಟ್ ಫಿಫ್ಟೀನ್ ಡೇಸಲ್ಲಿ ನಿಮಗೆ ಫೈನಲ್ ಇಷ್ಟ ಅಂದ್ಬಿಟ್ಟು ಗೊತ್ತಾಗ್ಬಿಡುತ್ತೆ.
ಹಾ ಹಾ ಓಕೆ
ಅಲ್ಲಿ ಒಳಗಡೆ ಇರೋರ್ಗೂ ಗೊತ್ತಾಗ್ಬಿಡುತ್ತೆ ಆಲ್ಮೋಸ್ಟ್ ಆಲ್ ಇನ್ನು ನಾವೇ ಇರ್ತೀರಿ ಅಂತ.
ಹಾ ಹಾ
ಅದ್ರ ಒಳಗಡೆ ಅವರು ಟೀಮ್ ಅವರು ಫಿಕ್ಸ್ ಮಾಡ್ಕೊತಾರೆ.
ಹ್ಮ್
ಯಾವ ರೀತಿ ಅಂತಂದರೆ ನೋಡಿ ಮೇಡಮ್, ಚಾನಲ್ಗೂ ಅವರಿಂದ ಬೆನಿಫಿಟ್ ಇರಬೇಕು, ಮತ್ತು ಇವರಿಂದನೂ ಅವ್ರಿಗೆ ಬೆನಿಫಿಟ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಲೆಕ್ಕಾಚಾರ ಮಾಡಿ ಅವರು ಗೆಲ್ಸ್ಕೊಳೋದು, ಅದರಲ್ಲಿ ಎರಡು ಮಾತಿಲ್ಲ.
ಹ್ಮ್ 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 ಓಕೆ
ನಾನು ಸ್ಟಾರ್ಟಿಂಗ್ ಹೋದಾಗೇನೆ ಹೇಳಿದ್ದೆ, ನನಗೊಂದು ಒಳ್ಳೆ ಪ್ಲಾಟ್ಫಾರಮ್ ಸಿಕ್ಕೈತೆ ನನ್ನ ವ್ಯಕ್ತಿತ್ವನ ಗುರ್ಸ್ಕೊಳೋದಕ್ಕೆ.
ಹಾ
ಆಮೇಲೆ ನಾನು ಹಳ್ಳಿಕಾರ್ ಬಗ್ಗೆ ನಾನು ಎಲ್ಲೋ ಮೂವತ್ತು ವರ್ಷ ನಾನು ಶ್ರಮ ಬೀಳಬೇಕಾಗಿತ್ತು ಮೇಡಮ್, ಆ ಈ ಹೆಸರು ನಾನು ಮಾಡಬೇಕಾಗಿದ್ರೆ.
ಹ್ಮ್ ಹ್ಮ್
ಅದನ್ನು ಅಲ್ಲಿ ಒಂದು ಮೂರು ತಿಂಗಳಲ್ಲಿ ನಾನು ಸಿಕ್ತು, ಅದನ್ನು ನಾನು ಒಳ್ಳೇದಂತ ಭಾವಿಸ್ತೀನಿ.
ಹ್ಮ್ ಹ್ಮ್
ಗೆಲುವು ಮೇಡಮ್ ಎರಡು ಮೂರು ಥರ ಗೆಲುವೈತೆ. ಆಟಕ್ಕೋಸ್ಕರ ಆಡ್ ಗೆಲ್ಲೋದೈತೆ, ಗೆಲ್ಲಲೇಬೇಕಂತ ಗೆಲ್ಲೋದೈತೆ, ಮನ್ಸಿಂದ ಗೆಲ್ಲೋದಂತೈತೆ.
ಹ್ಮ್
ನಾನು ಮನ್ಸಿಂದ ನಾನು ಬಿಗ್ ಬಾಸ್ ಯಾವಾಗೋ ಗೆದ್ದಿದ್ದೀನಿ.
ಓಕೆ
ಅದೇ ಅದೇ ಕಾರಣಕ್ಕೆ ಇವತ್ತೂ ಸೀಸನ್ ಲೆವೆನ್ ಸ್ಟಾರ್ಟ್ ಆದ್ರೂ ಇನ್ನೂ ನೋಡ್ಬೋದು ನೀವೇನೆ, ಕಾರ್ಡ್ಗಳು ಬರೋದು ನಿಂತಿಲ್ಲ.
ಹ್ಮ್
ಇವತ್ತು ಪ್ರೋಗ್ರಾಮ್ಸ್ಗೆ ಹೋಗೋದು ಹೋಗ್ತಾನೆ ಇದ್ದೀನಿ.
ಹೌದು ಹೌದು
ಅದಕ್ಕೆ ನಾನು ಯಾವತ್ತೂ ಚಿರಋಣಿ ಅಂತ ನಾನು ಹೇಳಕ್ಕೆ ಇಷ್ಟ. ಮೇಯ್ನ್ ಏನಂತಂದರೆ ಹೊರ್ಗಿನ ಜನಕ್ಕೆ ನೀವು ಇಷ್ಟ ಆಗಬೇಕು. ಹೊರ್ಗಿನ ಜನಕ್ಕೆ ಯಾವಾಗ ಇಷ್ಟ ಆಗ್ತೀರಾ ಅಂತಂದರೆ ಪಾಲಿಶ್ ಇಲ್ದಿರಾ, ಸ್ವೀಟ್ ಕೋಟೆಡ್ ಇಲ್ದಿರಾ, ನೀವು ಒರಿಜಿನಲ್ ಆಗಿದ್ದವಾಗ ಜನಕ್ಕೆ ತಲುಪುತ್ತೆ, ಆರಾಮಾಗಿ ತಲುಪುತ್ತೆ.
ಓಕೆ ಹಾ
ಏಯ್ ಪರವಾಗಿಲ್ಲಪ್ಪ ಇವ್ನು ಯಾರ, ಏಯ್ ಇರೋದ್ರಲ್ಲಿ ಒರಿಜಿನಲ್ ಆಗವನೆ ಅಂತ.
ಹಾ
ಅದೇ ಸ್ವಲ್ಪ ಪಾಲಿಶ್ಡ್ ಆಗಿ, ಸ್ವಲ್ಪ ಪಾರ್ಶ್ ಆಗಿ, ಅವ್ರ ಭಾಷೆ ನಾರ್ಮಲ್ ಆಗೇ ಇರುತ್ತೆ.
ಹಾ ಹಾ ಓಕೆ
ಬಟ್ ಕ್ಯಾಮ್ರಾಸ್ ಬಂದಿದ ತಕ್ಷಣ ಏನೋ ಒಂಥರ ಎಲ್ಲೋ ಇಂದನೋ ಬಂದಂಗೆ, ಯಾಕೆ ಬೇಕಾಗಿಲ್ಲಲ್ಲ ಅದೆಲ್ಲನೂ.
ಹಾ ಹಾ ಓಕೆ
ಇವಾಗ ನಾವು ಮಾತಾಡೋ ಭಾಷೆ, ಅದು ಭಾಷೆ ಅನ್ನೋದು ಏನಕ್ಕೆ ಅಂತಂದ್ರೆ ಒಬ್ಬರಿಂದ ಒಬ್ರಿಗೆ ಅರ್ಥ ಮಾಡ್ಕೊಳೋದಕ್ಕೋಸ್ಕರ.
ಹಾ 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 ಓಕೆ ಹೌದು ಹೌದು
ಭಾಷೆನ ಇಟ್ಕೊಂಡು ಏನು ಮಾಡೋಕ್ಕಾಗಲ್ಲ ಅಲ್ವಾ? ಭಾಷೆ ಇರೋದು ಒಬ್ಬರಿಂದ ಒಬ್ರಿಗೆ. ಇವಾಗ ಮೂಗ್ ಭಾಷೆನಲ್ಲಿ ಕೂಡ ಒಬ್ರಿಗೆ ನಾವು ತಿಳಿಸ್ಬೋದು, ಆಯ್ತಾ ಅಂದ್ರೆ ಊಟ ಆಯ್ತಾ ಅಂತ ಅರ್ಥ ಅಲ್ವಾ?
ಹ್ಮ್ ಹ್ಮ್
ಅಷ್ಟೇ. ಅದ್ರನ್ನೇನೇನೆ ಒಂಥರ ಪಾರ್ಶ್ ಆಗಿ, ಆಮೇಲೆ ಕೆಲವೊಬ್ರಂತೂ ಚಪ್ಪಲಿಗಳಿಲ್ದಿರ ಅವ್ರು ಭೂಮಿ ಮೇಲೆ ನೆಲಕ್ಕೆ ಕಾಲೇ ಇಟ್ಟಿಲ್ಲ ಅನ್ನೋ ರೀತಿ ಆಡೋದು.
ಹಾ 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 ಹೌದು
ಅವ್ರ ಮನೆಗಳಲ್ಲಿ ಹಂಗೆ ಇರ್ತಾರ, ಅರ್ಥ ಮಾಡ್ಕೊಳ್ಳಿ. ಕ್ಯಾಮ್ರಾಗೋಸ್ಕರನೂ ಇರೋದು ತಪ್ಪು ಅಂತ ನಾನು ಅನ್ಕೊಂತೀನಿ ಮೇಡಮ್.
ಹಾ ಸರ್, ನನಗ ನಾನ್ ಅನ್ಕೊಂಡಿರೋ ಪ್ರಕಾರ ನಿಮಗೆ ಕ್ಯಾಮ್ರಾ ಬಗ್ಗೆ ಅಷ್ಟು ಗೊತ್ತಿಲ್ಲ. ಈಗ ನಾವು ಕೂಡ ಈಗ ಕ್ಯಾಮ್ರಾ ಸೆಟ್ ಹಾಕಿದಾದ್ಮೇಲೆ ಇದೇ ಕ್ಯಾಮ್ರಾ ನೋಡ್ಬೇಕು ಸರ್, ನೀವು ಈ ಕ್ಯಾಮ್ರಾ ನೋಡ್ಕೊಂಡು ಮಾತಾಡ್ಬೇಕು ಅಂತ ಹೇಳ್ದಾಗೆ ನೀವು ಮಾತಾಡ್ತಾ ಇದ್ದೀರಾ.
ಹೌದಾ?
ಸೊ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಈಗ ಎಷ್ಟೊಂದು ಕ್ಯಾಮ್ರಾಗಳಿದೆ ಸರ್.
ಹೌದು ಮೇಡಮ್.
ಈಗ ಯಾವ ಕ್ಯಾಮ್ರಾ ನನ್ನ ನೋಡ್ತಾ ಇದೆ ಅನ್ನೋದು ನಿಮ್ಗೆ ಗಮನಕ್ಕೆ ಇರ್ತಿತ್ತ ಸರ್ ಹಂಗೆ? ಇಲ್ಲ ಕೆಲವರು ಅದನ್ನ ನೋಡ್ಕೊಂಡು ಬಿಹೇವ್ ಮಾಡ್ತಿದ್ರಾ?
ಇಲ್ಲ ಮೇಡಮ್, ಮೇಲೆ ನಾನು ಬಾಲ್ಕನಿನಲ್ಲಿ ನಾನು ತುಕಾಲಿ ಹೋದ್ರೆ ಎರಡು ಕ್ಯಾಮ್ರಾ ಹಿಂಗಿರ್ತಾ ಇದ್ವು.
ಹಾ
ನಾವು ಹೋಗಿದ ತಕ್ಷಣ ಹಿಂಗೆ ಬರ್ತಾ ಇದ್ವು, ಅಂದ್ರೆ ಫೋಕಸ್ ಮಾಡ್ತಾ ಇದ್ವು.
ಓಕೆ ಓ ಹಾ ಅವಾಗ ನೀವು ಸ್ಟಾರ್ಟ್ ಬಿನ್ ಬ್ಯಾಗ್ ಎಲ್ಲಿದೆ ಇಟ್ಕೊಂಬರ್ರ?
ನಾವು ಮ ನಾವು ಇಲ್ಲ ಇಲ್ಲ ನಾವು ಮಾಮೂಲಾಗಿ ನಾವು ಅದಕ್ಕನ್ಬಿಟ್ಟೆ ಏನಿಲ್ಲ, ನಮ್ಮ ಪಾಟ್ ನಾವು ಇರ್ತಾ ಇದ್ರಿ.
ಓಕೆ
ಬಟ್ ನಾವು ಹಿಂಗೆ ಮಾತಾಡ್ಕೊಂಡು ಆ ಕ್ಯಾಮ್ರಾಮ್ಯಾನ್ಗೆ ಹೇಳ್ತಾ ಇದ್ರಿ, ನೀವು ಇದೀರಾ ತಾನೇ ಅಂದ್ರೆ ಅವ್ರು ಹಿಂಗೆ ಹಿಂಗೆ ಅಂತ ಇದ್ರು, ಕ್ಯಾಮ್ರಾ ಹಿಂಗೆ ಹಿಂಗೆ ಅನ್ನೋರು.
ಓಕೆ.
ಆ ರೀತಿ.
ಹಾ
ಬಟ್ ಅದನ್ನು ಎಲ್ಲ ಹಾಕಿದ್ದಾರೆ ಅಂತಲೂ ಹೇಳೋಕ್ಕಾಗಲ್ಲ ಅಲ್ವಾ?
ಹಾ ರೈಟ್ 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 ಹೌದು.
ಬಟ್ ಕ್ಯಾಮ್ರಾಸ್ ಇರುತ್ತೆ, ಅವ್ರಿಗೆ ಯಾವ್ದು ಬೇಕು ಕಂಟೆಂಟ್.
ಹ್ಮ್
ಇವಾಗ ವರ್ತೂರವರಿಂದ ಇಷ್ಟು ಬೇಕು ಕಂಟೆಂಟ್ ಅಂದ್ರೆ ಅವ್ರು ಅಷ್ಟೇ ತಗೊಳೋದು.
ಹಾ ಹಾ
ಯಾಕಂದ್ರೆ ಹದಿನೇಳು ಜನದ್ದು ಬೇಕಲ್ಲ ಅಲ್ಲಿ, ಎಲ್ರದ್ದು ಬೇಕಲ್ಲ ಮೇಡಮ್ ಕಂಟೆಂಟ್.
ಹಾ
ಇವಾಗ sudeep ಸರ್ ಅದೇ ಹೇಳ್ತಾ ಇದ್ರು, ಯಾರ್ದು ಕಂಟೆಂಟ್ ತಗೊಂಡಿರಿ ಇವ್ರಿಬ್ರದೇ ತಗೊಂಡ್ರೆ ಮೂರ್ ಮೂರು ಎಪಿಸೋಡ್ ಹಾಕ್ಬೋದು ಅಂತ.
ಹಾ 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 ಹೌದು.
ಆದ್ರೆ ನಂದು ತುಕಾಲಿದು ಅಷ್ಟು ಇರ್ತಾ ಇತ್ತು ಅಂತ.
ಹಾ ಬಟ್ ನೋಡಿದಾರೆ.
ನಾನು ನನಗೆ ಗೊತ್ತಿರೋ ಬಿಗ್ ಬಾಸ್ ಹೇಳ್ತೀನಿ ನೋಡ್ರಿ, ನಾನು ಒಳಗಡೆ ಇದ್ದಷ್ಟು ದಿನಾನೂ ಫೀಡಿಂಗ್ ಇಲ್ಲ, ನೀವು ಈ ರೀತಿ ಮಾಡ್ರಿ ಈ ರೀತಿ ಮಾಡ್ರಿ ಅಂತ ಇಲ್ಲ.
ಹ್ಮ್ ಓಕೆ. ಹ್ಮ್ ಹ್ಮ್
ಅದು ಅವ್ರವ್ರ ಮನ್ಸು ಕೆತ್ಕೊಂತಾರೆ. ನಾನು ಒಳಗಡೆ ಇದ್ದವಾಗ ನಮ್ಮ ಕಂಟೆಸ್ಟೆಂಟ್ಗಳಲ್ಲೇ ಈ ವಾರ ನಾನೇನು ಮಾಡಿಲ್ಲ, ಅಟ್ಲೀಸ್ಟ್ ಜಗಳನಾದ್ರೂ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡಿರೋದು ಉಂಟು, ನಮ್ಮ ಜೊತೆನಲ್ಲೇ ಇರೋರೇನೆ.
ಹ್ಮ್ ಓಕೆ. ಹಾ
ಆವಾಗ ನಾನು ಅನ್ಕೊಂತ ಇದ್ದೆ ಏನಿದು ಈ ಈ ರೀತಿ ಅಂದ್ಬಿಟ್ಟು. ಹೌದು, ಏನು ಕೊಟ್ಟಿಲ್ಲ, ಜನ ಹೆಂಗ್ ಹಾಕ್ತಾರೆ ಓಟ್ ನಮಗೆ ಆ ರೀತಿ.
ಹಾ ಹಾ ಓಕೆ.
ನನಗೆ ಯಾವಾಗ ಓಪ್ ಬಂತು ಅಂದ್ರೆ ಮೇಡಮ್, ಸ್ಟಾರ್ಟಿಂಗ್ ವೀಕಲ್ಲೇನೆ ಫಸ್ಟ್ ನಾಮಿನೇಟ್ ಆಗಿದ್ದು ಬಿಗ್ ಬಾಸ್ ಟೆನ್ನಲ್ಲಿ ನಾನೇ.
ಹ್ಮ್
ಅದು ಎಂಥ ಎಕ್ಸ್ಪೀರಿಯನ್ಸ್ ಅಂದರೆ ಒಳಗಡೆಯಿಂದ ಬಾಂಬ್ ಥರ ಬಂದು ಹೊಡೆಯೋದು, ಅದು ಸಡನ್ನಾಗಿ ಬಂದು ಡಮ್ ಅಂತ ಹೊಡೀತದು.
ಹ್ಮ್ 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 ಹ್ಮ್
ಅದು ಇವಾಗೂ ಜುಮ್ ಅನ್ನತ್ತೆ ನನಗೆ. ಆ ಗ್ರೀನ್ ಕಲರ್ ಹೊಡೆದಿದ್ದು ನನಗೆ ಫಸ್ಟ್ ಕಲರು.
ಹ್ಮ್
ಆಗ ಆವಾಗ ಎಲ್ಲರೂ ಕಂಟೆಸ್ಟೆಂಟು ಎಲ್ಲರೂ ಸ್ವಲ್ಪ ಅಲ್ಲಿ ಒಳಗಡೆ ಈ ಹೊರಗಡೆ ಎಲ್ಲ ಗೊತ್ತಿರೋರೇ ಇದ್ರು.
ಹೌದು.
ನಾನೇನು ಅಷ್ಟು ಯಾರಿಗೂ ಗೊತ್ತಿಲ್ದಿರೇ ಇರೋನು ಅಂತ ಹೋಗಿದ್ದಿದ್ದು.
ಹ್ಮ್
ಬಟ್ ನನ್ಗೆ ಹೊರ್ಗಿನ ಜನ ತುಂಬ ಸ್ಟ್ರಾಂಗ್ ಇದ್ರು ನನಗೆ.
ಹ್ಮ್ ಹೌದು ಹೌದು ಹೌದು.
ನನ್ನ ಅಭಿಮಾನಿಗಳನ್ನೋರು ಏನಿದ್ರು ಒರಿಜಿನಲ್ ಅಭಿಮಾನಿಗಳು. ಅದು ವೋಟಿಂಗ್ ಅಂತ ಬಂದವಾಗ ಲಾಸ್ಟಲ್ಲಿ ಮೇಡಮ್ ಅದು ಹೆಂಗ್ ಮಾಡಿದಾರೆ ಅಂದ್ರೆ, ಒಂದು ದೊಡ್ಡ ಜಮೀನಲ್ಲಿ ಹೋಗಿ ನಿಂತ್ಕೊಂಡು ವೋಟ್ ಫಾರ್ ವರ್ತೂರ್ ಅಂತ ತುಂಬಾ ಮಾಡಿದ್ದಾರೆ, ರ್ಯಾಲಿಗಳು ಮಾಡಿದ್ದಾರೆ.
ಹಾ ಹಾ ಹೌದೌದು. ಸೊ ನೀವು ಬಿಗ್ ಬಾಸ್ ಮನೆಯಿಂದ ಹೊರಗ್ ಬಂದಾದ್ಮೇಲೆ ನೋಡಿದ್ ನಾವ್ ಅದನ್ನೆಲ್ಲ ನೋಡಿದೀವಿ.
ಹೌದೌದು. ಆಮೇಲೆ ಒಂದೇ ದಿನದಲ್ಲಿ ಮೂವತ್ನಾಲ್ಕು ಲಕ್ಷ.
ಒಂದು ರಾಜಕಾರಣಿಗೂ ಇರಲ್ಲ ಅಷ್ಟೊಂದಿತ್ತು ನಿಮಗೆ ಹೈಪು.
ಹೌದು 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 ಮೇಡಮ್, ಹೌದು ಮೇಡಮ್.
ಹಾ
ಇವತ್ತು ಅಷ್ಟೇ ಮೇಡಮ್, ಇವತ್ತು ನಾನು ಒಂದೂರು ಕಾರ್ಯಕ್ರಮಕ್ಕೆ ಹೋಗ್ತೀನಿ ಅಂದ್ರೆ ಕಡಿಮೆ ಅಂದ್ರೂ ಹತ್ತು ಸಾವಿರ ಜನ ಸೇರ್ತಾರೆ ಮೇಡಮ್.
ಹಾ
ಆ ಪ್ರೀತಿ ಅಭಿಮಾನಕ್ಕೆ ನಾನು ಯಾವತ್ತೂ ಚಿರಋಣಿ.
ಹಾ ಹೌದು. ಹ್ಮ್ ಹ್ಮ್
ಆಮೇಲೆ ಬಿಗ್ ಬಾಸ್ ನಾನು ಯಾವತ್ತೂ ಥ್ಯಾಂಕ್ಫುಲ್ ಆಗಿರ್ತೀನಿ. ಯಾಕಂತಂದ್ರೆ ನಾವು ಅನ್ನ ತಿಂದಿದ್ ಮನೆ, ಆ ಋಣ ನಾವು ಮರಿಬಾರ್ದು.
ಹಾ
ಕೆಲವೊಬ್ರು ಹೊರಗಡೆ ಬಂದು ಬೇರೆ ಬೇರೆ ಥರ ಹೇಳ್ತಾರೆ ಮೇಡಮ್, ಅಲ್ಲ ಊಟ ಕೊಟ್ಟಿಲ್ಲ ಅನ್ನೋದು ಸುಳ್ಳು, ಆಮೇಲೆ ಅಲ್ಲಿ ಸರಿಯಾಗಿ ಟ್ರೀಟ್ ಮಾಡೋ ಅದೆಲ್ಲ ಸುಳ್ಳು ಮೇಡಮ್.
ಹೌದು ಹೌದು. ಹ್ಮ್
ಒಂದು ಸಣ್ಣ ಸಣ್ಣ ನೋವಾದ್ರೂ ಇಮಿಡಿಯೇಟ್ ರಿಯಾಕ್ಟ್ ಮಾಡ್ತಾರೆ ಅಲ್ಲಿ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ನಮ್ಮ ಇದ್ರ ಮೇಲೆ ನಿಂತಿರುತ್ತೆ ಅಲ್ಲಿ ಕೊಡ್ತಕ್ಕಂಥ ಮರ್ಯಾದೆಗಳು. ಯಾಕಂತಂದ್ರೆ ಒಂದ್ಸಲಿ ಹೇಳ್ತಾರೆ, ಎರಡ್ ಸಲ ಹೇಳ್ ಪದೇ ಪದೇ ನಾವು ಅದನ್ನೇ ರಿಪೀಟ್ ಮಾಡ್ಕೊಂಡು ಬಂದ್ರೆ ಆವಾಗ ಸ್ವಲ್ಪ ಹಾರ್ಶಾಗಿ ಮಾತಾಡಿರ್ತಾರೆ.
ಹ್ಮ್ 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 ಹ್ಮ್
ಅದನ್ನ ನಮ್ಮನ್ನ ಡಿಗ್ರೇಡ್ ಮಾಡಿದ್ರು, ನಮ್ಮನ್ನ ಹಂಗೆ ಮಾಡಿದ್ರು ಅನ್ನೋ ಸುಳ್ಳು.
ಓಕೆ.